ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದೆ. ಆಮೇಲೆ ಮನೆಯೆಲ್ಲ ಒರೆಸ್ಕೊಂಡು, ಮನೆಯೆಲ್ಲ ಒರೆಸಿ ಪೂಜೆ ಮಾಡಿದ್ದೀನಿ ನೋಡಿ.
ಧೂಪ ಹಾಕ್ತಾಯಿದ್ದೀನಿ. ಮನೆಯೆಲ್ಲ ಪೌರ್ಣಮಿ ಅಮಾವಾಸ್ಯೆ ಬಂತು ಅಂದರೆ ಧೂಪ ಹಾಕ್ರಿ, ತುಂಬಾ ಒಳ್ಳೆಯದು. ಎಲ್ಲರ ಮನೆಯಲ್ಲಷ್ಟೇ ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಪೂಜೆ ಮಾಡಾದಮೇಲೆ ಜೈ
ಜೈ ಶ್ರೀರಾಮ್ ಅಂತ 9 ಸರಿ ಅಂದ್ಕೊಂಡು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಬಾಣಲಿ ಇಕ್ಕಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಈಗ ಕಡಲೆಬೇಳೆ ಹಾಕಿದೆ. ಆಮೇಲೆ ಈರುಳ್ಳಿ ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ. ನಾನು ಮೆಣಸಿನ್ಕಾಯಿ ಹಾಕಲ್ಲ, ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನಿಮ್ಮ ಮನೇಲಿ ಖಾರ ಹೆಂಗೆ ತಿಂತಾರೋ ಹಂಗೆ ಹಾಕ್ಕೋಬೋದು. ಆಮೇಲೆ ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ದೋಸೆ ಹಾಕ್ತಾಯಿದ್ದೀನಿ ನೋಡಿ, ರಾಗಿ ದೋಸೆ. ಒಂದು ಕಡೆ ಪಲ್ಯ ರೆಡಿಯಾಗಿದೆ ನೋಡಿ. ರಾಗಿ ದೋಸೆ, ಪಲ್ಯ, ಪುದೀನ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ತಿಂದು ನೋಡಿ.